Hi hello friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಆ್ಯಸ್ ಯೂಶುವಲ್ ಈವ್ನಿಂಗಿಂದಲೇ ಶುರು ಮಾಡ್ತೀನಿ. Because morning ಟೈಮಲ್ಲಿ ನನಗೆ ಅಷ್ಟಾಗಿ ಟೈಮ್ ಆಗಲ್ಲ ವ್ಲಾಗ್ನೆಲ್ಲ ಮಾಡ್ತಾ ಕೂರೋದಕ್ಕೆ. ಹಾಗಾಗಿ ಆದಷ್ಟು ಸಂಜೆಯಿಂದನೇ ವ್ಲಾಗ್ಸ್ಗಳನ್ನ ಮಾಡ್ತೀನಿ. ಸೊ ಅಕ್ಕಿ ಎಲ್ಲ ಸ್ವಲ್ಪ ಹುಳ ಆಗಿತ್ತು, ಹಾಗೆ ಹಿಟ್ಟು ಬೇರೆ ಮಾಡಿಸ್ಬೇಕಿತ್ತು, ಎಲ್ಲನೂ ಕೂಡ ಕ್ಲೀನ್ ಮಾಡಿದ್ದೆ, ಅದೆಲ್ಲದನ್ನು ಕೂಡ ರೀಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಸಂಜೆ ಅಡುಗೆಗೋಸ್ಕರ ನಾನು ಮೊಸಪ್ಪನ್ನ ಮಾಡ್ತಾಯಿದ್ದೆ, ಅದಕ್ಕೆಲ್ಲದನ್ನು ಕೂಡ ಪ್ರಿಪ್ರೇಷನ್ಸನ್ನು ಮಾಡ್ಕೊಳ್ತಾ ಇದ್ದೆ. ಹಾಗೆ ಸಂಜೆ ಅಡುಗೆನ ಬೇಗ ಮುಗಿಸಿದ್ರೆ ಮನೆಯಲ್ಲಿ ಸ್ವಲ್ಪ ಬೇರೆ ಏನಾದ್ರು ಕೆಲಸಗಳಿಗೆ ಟೈಮ್ ಕೊಡೋಕ್ಕೂ ಕೂಡ ಆಗುತ್ತೆ ಅಂತ ಅಂದ್ಬಿಟ್ಟು ಆದಷ್ಟು ಸಂಜೆ 5 ಗಂಟೆ 5:30ಗೆ ಇವತ್ತು ಅಡುಗೆನ ಶುರು ಮಾಡಿಕೊಂಡೆ. ಯಾಕೋ ಗೊತ್ತಿಲ್ಲ, ಒಂದು ವಾರ 15 ದಿನ ತುಂಬಾ ಲೋ ಎನರ್ಜಿ ಫೀಲ್ ಆಗ್ತಾಯಿತ್ತು, ಅಡುಗೆ ಕೂಡ ಸ್ಲೋ ಆಗ್ತಾಯಿತ್ತು, ಬೇರೆ ಮನೆ ಕೆಲಸದಲ್ಲೂ ಕೂಡ ಸ್ಲೋ ಆಗ್ತಾಯಿತ್ತು. ಸೊ ಹಾಗಾಗಿ ಸ್ವಲ್ಪ ನನ್ನನ್ನು ನಾನೇ ಸೆಲ್ಫ್ ಮೋಟಿವೇಟ್ ಮಾಡಿಕೊಂಡು ಕೆಲಸಗಳನ್ನ ಬೇಗ ಮಾಡ್ಕೊಳ್ಳೋಣ ಅಂತ ಹೇಳಿ ಶುರು ಮಾಡಿಕೊಂಡು ಇಲ್ಲಿ ಮೊಸಪ್ಪನ್ನ ಮಾಡ್ತಾಯಿದ್ದೀನಿ. ಸೊ ಮೊಸಪ್ಪು ರೆಸಿಪಿನ ಖಂಡಿತ ಒಂದು ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ ಆಲ್ರೆಡಿ. ಸೊ ಮತ್ತು ಮಿನಿ ವ್ಲಾಗಲ್ಲಿ ಕೂಡ ಶೇರ್ ಮಾಡಿದ್ದೀನಿ. ಸೊ ಮಿಸ್ ಮಾಡದೆ ಚೆಕ್ ಮಾಡೋದನ್ನು ಮರಿಬೇಡಿ, ಓಕೆನಾ? ಸೊ ಹಾಗೆ ಇವತ್ತಿನ ವಿಡಿಯೋದಲ್ಲಿ ಇನ್ನೂ ಒಂದು ವಿಚಾರನ ಮಾತಾಡಬೇಕು. ಸೊ ಇದು ನನಗೆ ಅನಿಸ್ತಾ ಇರೋದನ್ನು, ನನ್ನ ಒಂದು ಅನುಭವನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ನಿಮಗೂ ಯಾರಿಗೆಲ್ಲ ಈ ಥರ ಅನಿಸುತ್ತಾ ಅಂತ ಹೇಳಿ ಕಮೆಂಟಲ್ಲಿ ಶೇರ್ ಮಾಡಿ, ಓಕೆನಾ? ಸೊ ಏನಂದರೆ ಇವಾಗ ಹೆಣ್ಮಕ್ಳು ಎಸ್ಪೆಷಲಿ ಆಫ್ಟರ್ ಮ್ಯಾರೇಜ್, ಓಕೆನಾ? ಸೊ ನಾನು ಆಫ್ಟರ್ ಮ್ಯಾರೇಜ್ ಕಥೆನ ಇಲ್ಲಿ ನಿಮ್ಮ ಜೊತೆ ಹೇಳ್ತಾ ಇರೋದು. ಸೊ ಆಫ್ಟರ್ ಮ್ಯಾರೇಜ್ ಏನಂದರೆ ನಮಗೆ ತಲೆಯಲ್ಲಿ ಎರಡೆರಡು ಯೋಚನೆಗಳು ಬರುತ್ತೆ. ಏನಪ್ಪ ಅಂದರೆ, ಒಂದು ಮನೆಯಲ್ಲಿ ಹೌಸ್ ವೈಫ್ ಆಗಿರೋದಾ, ಅಥವಾ ಇನ್ನೊಂದು ಹೊರಗಡೆ ಹೋಗಿ ವರ್ಕಿಂಗ್ ವುಮೆನ್ ಅಂತ ನಾನು ಲೈಫ್ ಲೀಡ್ ಮಾಡೋದಾ ಅಂತ. ಸೊ ಯೂಶ್ವಲಿ ಮದುವೆ ಆದಮೇಲೆ ಈ ಯೋಚನೆ ಅಂತೂ ಎಲ್ರಿಗೂ ಬಂದೇ ಬರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಯಾಕಂದರೆ ಸೊ ಆಫ್ಟರ್ ಮ್ಯಾರೇಜ್ ಈಗ ಸ್ವಲ್ಪ ದಿನ ಹೊರಗಡೆ ಸುತ್ತಾಡೋದು ಅಥವಾ ಏನಾದರೂ ಟೆಂಪಲ್ಗೆ ಹೋಗಿ ಬರೋದು, ಅಲ್ಲಿ ಇಲ್ಲಿ ಈ ರೀತಿ ಇದ್ದೇ ಇರುತ್ತೆ. ಹಾಗಂತ ಹೇಳಿ ಸಾಯೋವರೆಗೂ ಬರೀ ಓಡಾಡ್ಕೊಂಡೇ ಇರೋಕ್ಕಾಗುತ್ತಾ? ಇಲ್ಲ ಅಲ್ವಾ? ನಮ್ಮ ಜೀವನ ಕೂಡ ಸೆಟ್ಲು ಮಾಡ್ಕೋಬೇಕು ಅಂದರೆ ಏನೋ ಒಂದು ಕೆಲಸ ಅಂತ ಹೇಳಿ ಮಾಡಬೇಕು. ಅದರ ನಡುವೆ ಬರುವ ಪ್ರಶ್ನೆನೇ ಸೊ ಮನೇಲಿರಬೇಕಾ ಅಥವಾ ಹೊರಗಡೆ ಹೋಗಿ ದುಡಿಬೇಕಾ ಅಂತ ಹೇಳಿ. ಹಾಗೆಯೇ ಒಂದು ಏನೋ ಒಂದು ಡಿಸಿಷನನ್ನು ತೊಗೊಳ್ತೀವಿ, ಒಂದು ಮನೇಲಿರಬೇಕು ಅಥವಾ ಒಂದು ಹೊರಗಡೆ ಹೋಗಿ ದುಡಿಬೇಕು ಅಂತ ಹೇಳಿ. ಸೊ ಅಲ್ಲಿ ನಾವು ಆ ಒಂದು ಕೆರಿಯರ್ ಅಂತ ಹೇಳಿ ಸ್ಟಾರ್ಟ್ ಮಾಡಿದ ಮೇಲೂ ಕೂಡ ನಮ್ಮ ಜೀವನದಲ್ಲಿ ನಮಗೆ ಸುಮಾರಷ್ಟು ಪ್ರಶ್ನೆಗಳು ನಮ್ಮನ್ನೇ ನಮಗೆ ಕಾಡಲಿಕ್ಕೆ ಶುರು ಮಾಡುತ್ತೆ. ವೆದರ್ ನನ್ನ ಡಿಸಿಷನ್ ಸರಿ ಇದೆಯಾ ತಪ್ಪಿದೆಯಾ ಅಂತ ಹೇಳಿ ನಮ್ಮಲ್ಲೇ ನಮಗೆ ಸಮ್ಟೈಮ್ಸ್ ಡೌಟ್ ಬರಲಿಕ್ಕೆ ಶುರುವಾಗುತ್ತೆ. ಇದು ಎಷ್ಟು ಜನಕ್ಕೆ ಸರಿ ಅಂತ ಅನಿಸುತ್ತೆ? ನಿಜ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮುಖಾಂತರ ಕೂಡ ತಿಳಿಸಿ, ಓಕೆನಾ? ಏನಂದರೆ ಇವಾಗ ವರ್ಕಿಂಗ್ ವುಮೆನ್ ಆಗಿದ್ದರೆ ಸೊ ಎಷ್ಟು ದಿನ ಅಂತ ವರ್ಕ್ ಮಾಡ್ತೀರಾ? ಅಥವಾ ವರ್ಕಿಂಗ್ ಜಾಗದಲ್ಲಾಗ್ಬೋದು, ಅಥವಾ ಏನೋ ಒಂದು ವಿಚಾರಕ್ಕೆ ನಮಗೆ ವರ್ಕ್ ಮಾಡೋ ಹತ್ರ ಬೇಜಾರಾದಾಗ ಅಯ್ಯೋ ಯಾಕೆ ಬೇಕಪ್ಪ ಈ ವರ್ಕಿಂಗ್ ವುಮೆನ್ ಲೈಫ್, ಮನೇಲೂ ಕೆಲಸ ಮಾಡಬೇಕು ಹೊರಗಡೆನೂ ಕೆಲಸ ಮಾಡಬೇಕು, ರೆಸ್ಟೇ ಸಿಗಲ್ಲ, ಆರಾಮಾಗಿ ಹೌಸ್ ವೈಫ್ ಆಗಿದ್ದಿದ್ರೆ ನನಗೆ ಮನೆಯಲ್ಲಿ ಆರಾಮಾಗಿ ರೆಸ್ಟ್ ಸಿಗ್ತಾಯಿತ್ತು, ಯಾಕೆ ಬೇಕಿತ್ತು ಈ ವರ್ಕಿಂಗ್ ವುಮೆನ್ ಲೈಫ್ ನನಗೆ ಅಂತ ಹೇಳಿ ಅನಿಸುತ್ತೆ. ಅದೇ ಇವಾಗ ಮನೇಲಿರೋರನ್ನ ಕೇಳಿ ನೀವು, ಸೊ ನಿಮ್ಮದೇ ಆರಾಮು ಬಿಡಿ, ಹೊರಗಡೆ ಹೋಗ್ತೀರಾ, ನಿಮಗೆ ಮೈಂಡು ರಿಫ್ರೆಶ್ ಆದರೂ ಆಗುತ್ತೆ, ಸೊ ನಮಗೆ ಮನೇಲೇ ಇದ್ದು ಇದು ತಲೆ ಕೆಟ್ಟೋಗ್ಬಿಟ್ಟಿರುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ.
ಹಾಗೆಯೇ ಮನೇಲೇ ಇರೋರಿಗೆ ಇನ್ನೂ ಒಂದು ಯೋಚನೆ ಏನಂದರೆ, ಸೊ ಬರೀ ದಿನ ಮನೆ ಕೆಲಸ, ಪಾತ್ರೆ ತೊಳಿ, ಅಡುಗೆ ಮಾಡು, ಮತ್ತು ಮಕ್ಕಳನ್ನ ಗಂಡನ ಆಫೀಸಿಗೆ ಕಳಿಸು, ಮತ್ತೆ ಮನೆ ಕೆಲಸ ಮಾಡು, ಅತ್ತೆ ಮಾವನ್ನ ನೋಡ್ಕೊ, ಬರೀ ಇಷ್ಟೇನಾ ನಮ್ಮ ಜೀವನ ಅಂತ ಹೇಳಿ ಅವ್ರಿಗೂ ಒಂದಲ್ಲ ಒಂದಿನ ಬೇಜಾರು ಅನಿಸೇ ಅನಿಸುತ್ತೆ ಅಲ್ವಾ? ಸೊ ಹಾಗಾಗಿ ನಮ್ಗೆ ಯಾವುದ್ರಲ್ಲೂ ಕೂಡ ಸ್ಯಾಟಿಸ್ಫೈ ಅನ್ನೋದು ಸಿಗೋದೇ ಇಲ್ಲ ಸ್ನೇಹಿತರೆ. ನಾನು ಯಾಕೆ ಈ ಒಂದು ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಈ ಒಂದು ಪ್ರಶ್ನೆ ಅಥವಾ ಈ ಒಂದು ಅನುಭವ ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳಿಗೂ ಆಗಿರ್ಬೋದು. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಇದನ್ನೇ ಮಾತಾಡ್ತಾ ಇದ್ದೀನಿ. ಸೊ ಹಾಗಾಗಿ ನಮ್ಮಲ್ಲಿ ಏನಿರುತ್ತೆ, ನಮ್ಮ ಸಿಚುವೇಶನ್ ಏನಿರುತ್ತೆ, ಅದಕ್ಕೆ ತಕ್ಕಂತೆ ನಾವು ಲೈಫ್ ಲೀಡ್ ಮಾಡ್ತಾ ಇರ್ತೀವಿ ಅಲ್ವಾ? ಸೊ ನೀವೇನು ಲೈಫ್ ಲೀಡ್ ಮಾಡ್ತಾ ಇದ್ದೀರಾ ಅದು ನಿಮ್ಮ ಆಪ್ಷನ್ನೇ ಆಗಿದ್ಮೇಲೆ ನಮ್ಗೆ ಯಾಕೆ ಡೌಟ್ ಬೇಕು? ಬಟ್ ನಾವು ಎಷ್ಟೇ ಹೇಳ್ಕೊಂಡ್ರೂ ಕೂಡ ಸಮ್ಟೈಮ್ಸ್ ಆ ಒಂದು ಅನುಭವ ನಮ್ಗೆ ಆಗೇ ಆಗುತ್ತೆ. ಸೊ ಕೆಲವೊಮ್ಮೆ ವರ್ಕಿಂಗ್ ವುಮೆನ್ಸ್ ಇದ್ದವ್ರಿಗೆ ಅಯ್ಯೋ ಕೆಲಸ ಬೇಡಪ್ಪ, ಕೆಲಸ ಬಿಟ್ಬಿಟ್ಟು ಮನೇಲಿರೋಣ ಅಂತ ಅನಿಸುತ್ತೆ. ಬಟ್ ಆಮೇಲೆ ಯೋಚನೆ ಬರುತ್ತೆ, ಅಯ್ಯೋ ರಜದಲ್ಲೇ ಒಂದಿನ ಎರಡು ದಿನ ಇರೋಕ್ಕಾಗಲ್ಲ ಮನೆಯಲ್ಲಿ, 2 ದಿನ ಅಷ್ಟೇ ಮ್ಯಾಕ್ಸಿಮಮ್, ಆಮೇಲೆ ಬೋರ್ ಆಗುತ್ತೆ. ಸೊ ಡೈಲಿ ಮನೇಲಿ ಇದೇನಪ್ಪ ಮಾಡೋದು ಬಿಡು ಅಂತ ಹೇಳಿ ಯೋಚನೆ ಬರುತ್ತೆ. ಇನ್ನು ಮನೇಲಿರುವಂತಹ ಹೌಸ್ ವೈಫ್ಗಳಿಗೆ ಹೊರಗಡೆ ಹೋಗಬೇಕು ಅಂದರೆ ಸುಮಾರಷ್ಟು ರಿಸ್ಟ್ರಿಕ್ಷನ್ಸ್ಗಳಿರುತ್ತೆ, ಅಥವಾ ಅವರ ಪರ್ಸನಲ್ ಕಮಿಟ್ಮೆಂಟ್ಸಿಂದ ಆಗ್ಬೋದು. ಈ ರೀತಿ ಏನೋ ಒಂದು ಕಾರಣದಿಂದ ಅವರು ಹೌಸ್ ವೈಫಾಗೆ ಉಳ್ಕೊಂಡಿರ್ತಾರೆ. ಹಾಗಂತ ಇಲ್ಲಿ ನಾನು ಹೌಸ್ ವೈಫ್ ಅಂದ ತಕ್ಷಣ ಅದು ಚಿಕ್ಕ ಕೆಲಸ ಅಥವಾ ಅವ್ರು ಮಾಡೋದು ಕೆಲಸನೇ ಅಲ್ಲ ಅಂತ ಹೇಳ್ತಾ ಇಲ್ಲ. ಬೇಕಾದ್ರೆ ನಾವು ವರ್ಕಿಂಗ್ ವುಮೆನ್ಸ್ಗಾದರೂ ಕೆಲಸ ಮಾಡೋ ಜಾಗದಲ್ಲಿ ಅರ್ಧ ಗಂಟೆ ಒಂದು ಗಂಟೆ ಅಂತೇಳಿ ಬ್ರೇಕ್ ಸಿಗುತ್ತೆ. ಬಟ್ ಸಮ್ಟೈಮ್ಸ್ ಯಾರು ಮನೇಲಿ ಇರ್ತಾರಲ್ವ ಗೃಹಿಣಿಯರು, ಅವ್ರಿಗೆ ರಜನೂ ಸಿಗೋದಿಲ್ಲ, ಹಾಗೆ ಯಾವ ಬ್ರೇಕ್ ಅನ್ನೋದು ಕೂಡ ಇರೋದಿಲ್ಲ. ಆದರೆ ಅವ್ರದ್ದು ಇನ್ನೊಂದು ಬೇಜಾರು ವಿಚಾರ ಏನಂದರೆ, ಅವ್ರು ಎಷ್ಟೇ ಕೆಲಸ ಮಾಡಿ ಏನೇ ಮಾಡಿದರೂ ಕೂಡ ಮನೆಗಳಲ್ಲಿ ಕೇಳೋ ಮಾತು ಏನು ಹೇಳಿ ಕಾಮನ್ನಾಗಿ, ನೀನೇನು ಮಾಡ್ತೀಯಾ, ಮನೇಲಿ ತಾನೇ ಇದೆಯಾ ಹೌಸ್ ವೈಫ್ ಆಗಿ, ಸೊ ಆರಾಮಾಗಿದೆಯಾ ಬಿಡು, ನಿನ್ಗೇನು ಕೆಲಸ ಇಲ್ಲ ಅಂತ ಹೇಳಿ. ಬಟ್ ಒಂದಿನ ಯೋಚನೆ ಮಾಡಿ ನೀವು, ಹೌಸ್ ವೈಫ್ಗಳು ಮನೇಲಿ ಕೆಲಸಗಳನ್ನ ನೀಟಾಗಿ ಮಾಡಿಲ್ಲ, ಅವ್ರ ರೂಟೀನ ಅವರು ತಪ್ಪಿಸ್ತಾ ಇದ್ದಾರೆ ಅಂದಾಗ ಮನೇಲಿರೋ ಪ್ರತಿಯೊಬ್ಬರು ರೂಟೀನ್ ಕೂಡ ಮಿಸ್ ಆಗುತ್ತೆ ಖಂಡಿತ. ಯಾಕಂದರೆ ಮಕ್ಕಳು ಸರಿಯಾಗಿ ಸ್ಕೂಲ್ಗೆ ಹೋಗೋಕ್ಕಾಗಲ್ಲ, ಸೊ ಅವ್ರದ್ದೇನೋ ಒಂದು ಮಿಸ್ ಆಗುತ್ತೆ, ಅಥವಾ ಹಸ್ಬೆಂಡು ನನ್ನ ಬಾಕ್ಸ್ ಆಗ್ಬೋದು, ಅಥವಾ ಏನೋ ಒಂದು ಡಾಕ್ಯುಮೆಂಟ್ಸ್ ರಿಲೇಟೆಡ್ ಏನಾದ್ರು ಒಂದನ್ನು ಮಿಸ್ ಮಾಡ್ಕೊಂಡು ಹೋಗಿರ್ತಾರೆ. ಸೊ ಈ ರೀತಿಯಾಗಿ ಮನೇಲಿರೋರು ಎಲ್ಲ ರೂಟೀನ್ ಕೂಡ ಮಿಸ್ ಆಗುತ್ತೆ. ಸೊ ಹಾಗಾಗಿ ನಾನು ಹೇಳೋದು ಇಷ್ಟೇ, ನೀವು ಹೌಸ್ ವೈಫೇ ಆಗ್ಬೋದು, ವರ್ಕಿಂಗ್ ವುಮೆನ್ನೇ ಆಗ್ಬೋದು, ಏನೇ ಕೆಲಸ ಮಾಡ್ತಿದ್ರು ಕೂಡ ಮೊದಲು ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಇರಬೇಕು. ಆಗ ಮಾತ್ರ ನೀವೇನು ಮಾಡ್ತಿದ್ದೀರೋ ಅದಕ್ಕೆ ಒಂದು ವ್ಯಾಲ್ಯೂ ಅನ್ನೋದು ಸಿಗುತ್ತೆ ಅಂತ ಇದು ನನ್ನ ಒಂದು ಅನಿಸಿಕೆನ ನಾನು ಶೇರ್ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟು ನಾನಿಲ್ಲಿ ಕೆಲಸ ಎಲ್ಲನೂ ಮುಗೀತು, ಅಡುಗೆ ಮನೆ ಕೂಡ ಕ್ಲೀನಿಂಗ್ ಆಯಿತು. ಸೊ ನಾನು ಆವಾಗಲೇ ಹೇಳಿದಾಗ ಯಾಕೋ ತುಂಬಾ ಲೋ ಎನರ್ಜಿ ಫೀಲ್ ಆಗ್ತಾಯಿತ್ತು. ಸೊ ನನ್ನ ನಾನು ಮೋಟಿವೇಟ್ ಮಾಡ್ಕೋಬೇಕು ಅಂದರೆ ಈವನ್ ನಾನು ಕೆಲಸಗಳನ್ನ ಶುರು ಮಾಡ್ಕೊಳ್ತೀನಿ, ಒಂದು ಚಿಕ್ಕ ಚಿಕ್ಕದಾಗಿ ಎಕ್ಸ್ಟ್ರಾ ಕೆಲಸಗಳನ್ನು, ಅಂತಂದರೆ ಮನೆ ಕೆಲಸಗಳನ್ನು ಬಿಟ್ಟು ಎಕ್ಸ್ಟ್ರಾ ಕ್ರಿಯೇಟಿವಿಟಿ ಏನಾದರೂ. ಸಮ್ಟೈಮ್ ನಾನು ಡ್ರಾಯಿಂಗ್ ಕೂಡ ಮಾಡ್ತೀನಿ, ನನಗನ್ಸುವಂತಹ ಸಮ್ ಲೈನ್ಸ್ನ ಬರಿತಾ ಇರ್ತೀನಿ, ಅಥವಾ ಮನೇಲಿ ಯಾವುದೋ ಒಂದು ಪಾರ್ಟನ್ನು ಕ್ಲೀನ್ ಮಾಡ್ಬೋದು, ಅಥವಾ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಮಾಡೋದಾಗ್ಬೋದು, ಈ ರೀತಿಯಾಗಿ ಮಾಡ್ತೀನಿ. ಸೊ ಇಲ್ಲಿ ನಾನಿವತ್ತು ಒಂದು ಮೋಟಿವೇಶನಲ್ ಲೈನ್ಸ್ ಬರುತ್ತೆ ಅಲ್ವಾ, ಸೊ ಅದನ್ನು ನಾವು ಯೂಶ್ವಲಿ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ತಾ ಇರ್ತೀವಿ. ಸೊ ಹ್ಯಾಂಗಿಂಗ್ ಬರುತ್ತಲ್ವ ಆ ಥರದ್ದು. ಸೊ ಅದನ್ನು ನಾನು ಮನೆಯಲ್ಲೇ ಕ್ರಾಫ್ಟ್ ಮಾಡೋಣ ಅಂತ ಹೇಳಿ ಟ್ರೈ ಮಾಡ್ತಾಯಿದ್ದೀನಿ. ಲಿಟ್ರಲಿ ಟ್ರೈ ಮಾಡಿದೆ, ನನಗೇನೋ ಆಲ್ಮೋಸ್ಟ್ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ತು, ತುಂಬ ಚೆನ್ನಾಗಿ ಬಂದಿತ್ತು ಅಂತ ಕೂಡ ಅನ್ನಿಸ್ತು. ಅದಕ್ಕೆ ಒಂದು ಹ್ಯಾಂಗ್ ಮಾಡೋದನ್ನ ಹಾಕೋದೊಂದು ಮಾತ್ರ ಬ್ಯಾಲೆನ್ಸ್ ಇತ್ತು ಅಷ್ಟೇ. ಸೊ ಅಲ್ಲಿವರೆಗೂ ಕೂಡ ಕೆಲಸನ ಕಂಪ್ಲೀಟ್ ಮಾಡೋದು ತುಂಬಾ ಸ್ಯಾಟಿಸ್ಫೈ ಆಯಿತು.
ಹಾಗೆಯೇ ನನ್ನನ್ನು ನಾನು ಸ್ವಲ್ಪ ಮೋಟಿವೇಟ್ ಮಾಡಿಕೊಂಡೆ ಅಂತಲೇ ಹೇಳ್ಬೋದು. ಸೊ ಈ ರೀತಿಯಾಗಿ ಸೊ ನಾವು ಎಲ್ಲದರಲ್ಲೂ ಕೂಡ ತಪ್ಪನ್ನು ಹುಡುಕ್ತಾ ಹೋದಾಗ, ನೆಗೆಟಿವಿಟಿನ ಹುಡುಕ್ತಾ ಹೋದಾಗ, ಸೊ ನಮ್ಮಲ್ಲಿರುವಂತಹ ಪಾಸಿಟಿವ್ನೆಸ್ ನಮಗೆ ಯಾವತ್ತೂ ಕಣ್ಣಿಗೆ ಕಾಣಿಸೋದೇ ಇಲ್ಲ ಸ್ನೇಹಿತರೆ. ಹಾಗಾಗಿ ನಾನು ಹೇಳೋದಿಷ್ಟೇ, ಸೊ ನಮ್ಮ ಜೀವನ ಹೇಗಿದೆ ಹಾಗೆ ನಾವು ನಡ್ಕೊಂಡು ಹೋಗಬೇಕು. ಅದರಲ್ಲೂ ಮೇಯ್ನಾಗಿ ನಾವು ಹೆಣ್ಮಕ್ಳು ಮಾಡೋ ತಪ್ಪೇನಪ್ಪ ಅಂದರೆ ಕಂಪ್ಯಾರಿಷನ್. ಹೌದು, ಸೊ ಕಂಪ್ಯಾರಿಟಿ ಅನ್ನೋದು ಇದೆಯಲ್ಲ, ಸೊ ಒಬ್ಬರಿಂದ ಇನ್ನೊಬ್ಬರಿಗೆ ನಾವು ಕಂಪೇರ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಸೊ ನಮ್ಮತನ ಅನ್ನೋದನ್ನೇ ನಾವು ಬಿಟ್ಟೋಗ್ಬಿಟ್ಟಿರ್ತೀವಿ ಸ್ನೇಹಿತರೆ. ಸೊ ಹಾಗಾಗಿ ಖಂಡಿತ ಅದನ್ನು ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಸೊ ಬೇರೆಯವರಿಗೆ ಕಂಪೇರ್ ಮಾಡಿಕೊಂಡ್ರೆ ನಿಮ್ಮ ಲೈಫ್ ಸರಿ ಹೋಗುತ್ತೆ ಅಂತ ಅಂದ್ಕೊಳ್ಳೋದು ಖಂಡಿತವಾಗ್ಲೂ ತಪ್ಪು. ಯಾಕಂದರೆ ಹೊರ್ಗಡೆಯಿಂದ ನೋಡೋಕ್ಕೆ ಎಲ್ಲ ಲೈಫು ಕೂಡ ಚೆನ್ನಾಗೇ ಕಾಣಿಸ್ತಾ ಇರುತ್ತೆ, ಬಟ್ ಒಳಗಡೆ ಅವ್ರ ಲೈಫಲ್ಲಿ ಏನು ಪ್ರಾಬ್ಲಮ್ ಇರುತ್ತೆ ಅಂತ ನೀವು ಹೋಗಿ ನೋಡೋಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಹಾಗಾಗಿ ಸೊ ನಂತರ ನಾನು ಇಲ್ಲಿ ಒಂದು ಬೆಡ್ ಸ್ಪ್ರೆಡನ್ನು ತಂದಿದ್ದೆ, ಫ್ಲಿಪ್ಕಾರ್ಟ್ ಮೀನ್ಸ್ ಆರ್ಡರ್ ಮಾಡಿದ್ದೆ ಫ್ಲಿಪ್ಕಾರ್ಟಿಂದ, ಅದು ಬಂದಿತ್ತು. ಸೊ ನೋಡ್ತಾ ಇದ್ದೆ ಕ್ವಾಲಿಟಿ ಹೇಗಿದೆ, ಫಿಟ್ ಆಗುತ್ತೆ ಅಂತ ಹೇಳಿ. ಈ ಎಲಾಸ್ಟಿಕ್ ಬರುತ್ತೆ ಅಲ್ವಾ, ಪ್ರಾಪರಾಗಿ ಫಿಟ್ ಆಗುತ್ತಲ್ವ ಬೆಡ್ಡಿಗೆ ಅಂತ ಅಂದ್ಬಿಟ್ಟು ಸೊ ಆ ಥರದ್ದನ್ನು ಆರ್ಡರ್ ಮಾಡಿದ್ದೆ. ಬಟ್ ನನಗೆ ಲಿಟ್ರಲಿ ಆ ಒಂದು ಎಲಾಸ್ಟಿಕ್ ಏನಿದೆ ಅಲ್ವಾ, ಅದ್ರ ಕ್ವಾಲಿಟಿ ಅಂತೂ ಸ್ವಲ್ಪನೂ ಇಷ್ಟ ಆಗಲಿಲ್ಲ. ಬಟ್ ಬಟ್ಟೆ ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿದೆ, ನೋಡ್ತಾ ಇರ್ಬೋದು ನೀವು. ಕಲರ್ ವೈಸ್ ಆಗಬಹುದು, ಮತ್ತು ಅದರ ಡಿಸೈನ್ ಇರ್ಬೋದು, ಎಲ್ಲನೂ ಕೂಡ ತುಂಬಾ ಚೆನ್ನಾಗಿದೆ. ಬಟ್ ನಾನು ಇದನ್ನು ಮೇಯ್ನ್ ಆರ್ಡರ್ ಮಾಡಿದ ರೀಸನ್ ಬಂದುಬಿಟ್ಟು ಇದು ಎಲಾಸ್ಟಿಕ್ ಥರ ಇರುತ್ತೆ ಅಲ್ವಾ, ಸೊ ಬೆಡ್ಗೆ ಫಿಟ್ಟಾಗಿ ಕೂರುತ್ತೆ, ಸೊ ಪದೇ ಪದೇ ಅದನ್ನು ಸರಿ ಮಾಡಬೇಕು ಅನ್ನೋ ತಕರಾರು ಇರಲ್ಲಪ್ಪ ಅಂತ ರೀಸನಿಗೆ ಆರ್ಡರ್ ಮಾಡಿದ್ದೆ. ಬಟ್ ಅದು ನೋಡಿದರೆ ಈ ಥರ ಎಲಾಸ್ಟಿಕ್ ಏನಿದೆ ಅಲ್ವಾ, ಅದು ಫಿಟ್ಟಾಗಿ ಕೂರ್ತಾನೂ ಇರಲಿಲ್ಲ, ಈವನ್ ಕ್ವಾಲಿಟಿ ಕೂಡ ಎಲಾಸ್ಟಿಕ್ದು ಅಷ್ಟು ಚೆನ್ನಾಗಿ ಕೂಡ ಇರಲಿಲ್ಲ. ಬಟ್ ಎನಿವೇ ನನಗೆ ಇದ್ರ ಬಟ್ಟೆ ಕ್ವಾಲಿಟಿ ಹಾಗೆ ಡಿಸೈನ್ ತುಂಬಾ ಇಷ್ಟ ಆಯಿತು. ಸೊ ಹಾಗಾಗಿ ಎಲಾಸ್ಟಿಕ್ ಹೋದರೂ ಪರವಾಗಿಲ್ಲ, ನಾರ್ಮಲ್ ಬೆಡ್ ಸ್ಪ್ರೆಡ್ ಥರ ಯೂಸ್ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳಿ ನಾನೇನು ರಿಟರ್ನ್ ಮಾಡೋಕ್ಕೆ ಹೋಗಲಿಲ್ಲ, ಹಾಗೆ ಇಟ್ಕೊಂಡೆ. Because ನಾನು ಆಗಲೇ ಹೇಳ್ದಾಗೆ ಕ್ವಾಲಿಟಿ ವೈಸ್ ಕ್ಲಾತು ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಸೊ I hope friends ಇವತ್ತಿನ ಈ ಒಂದು ವ್ಲಾಗ್ ತಮ್ಮೆಲ್ಲರಿಗೂ ಇಷ್ಟ ಆಗಿರಬಹುದು ಅಂತ ಅಂದ್ಕೊಳ್ತೀನಿ. ಸೊ ಇದೇ ರೀತಿ ನಮ್ಮ ವ್ಲಾಗ್ ಚಾನಲ್ನ ಕೂಡ ಸಪೋರ್ಟ್ ಮಾಡಿ, ಹಾಗೆ ಮಿನಿ ವ್ಲಾಗ್ಸ್ಗಳನ್ನ ಕೂಡ ಶಾರ್ಟ್ಸ್ನ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಸೊ ಅಲ್ಲೂ ಕೂಡ ನೋಡಿ ಸಪೋರ್ಟ್ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ, ಓಕೆನಾ? ಸೊ ಆದಷ್ಟು ವೀಕ್ಲಿ 1-2 ಡೇಸ್ ಲಾಂಗ್ ವಿಡಿಯೋನ ಹಾಕಲಿಕ್ಕೆ ಶೇರ್ ಮಾಡ್ತೀನಿ. ಸೊ ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. So thank you for watching, take care, bye. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡ್ತೀನಿ.